ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಟ್ಟ ಹುಡುಗ ಅಥವಾ ಹುಡುಗಿಯನ್ನ ಕೇವಲ ಒಂದು ಮೊಟ್ಟೆ ಮತ್ತು ಕಲ್ಲು ಉಪ್ಪಿನಿಂದ ವಶೀಕರಣ ಮಾಡಿಕೊಳ್ಳಬಹುದು. ಅದುವೇ ಶಾಶ್ವತವಾಗಿ ನಿಮ್ಮಂತೆ ಮಾಡಿಕೊಳ್ಳಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಗುರೂಜಿಯವರಿಗೆ ಕರೆ ಮಾಡಿ. ಅವರು ನಿಮ್ಮ ಎಲ್ಲ ಸಮಸ್ಯೆಯನ್ನ ಕೇವಲ ಕೆಲವೇ ದಿನದಲ್ಲಿ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಫೋನ್ ನಂಬರ್ಗೆ ಇಂದೇ ಕರೆ ಮಾಡಿ. ವೀಕ್ಷಕರೇ, ಈ ತಂತ್ರ ಮಾಡೋದಕ್ಕೆ ಒಂದು ವೀಳ್ಯದೆಲೆ ತೆಗೆದುಕೊಳ್ಳಬೇಕು. ಅದರ ಮೇಲೆ ನೀವು ಆಕರ್ಷಣೆ ಮಾಡುವ ಹುಡುಗ ಅಥವಾ ಹುಡುಗಿಯ ಹೆಸರನ್ನ ಬರೆದು ಒಂದು ಮಣ್ಣಿನ ಕುಡಿಕೆಯಲ್ಲಿ ಅರ್ಧ ಭಾಗದಷ್ಟು ಕಲ್ಲು ಉಪ್ಪು ತೆಗೆದುಕೊಳ್ಳಿ. ನಂತರ ಒಂದು ಮೊಟ್ಟೆಯನ್ನ ಇಟ್ಟು ಅದರ ಮೇಲೆ ಕುಂಕುಮವನ್ನ ಹಾಕುತ್ತಾ ಯಾವ ವ್ಯಕ್ತಿ ನಿಮಗೆ ಆಕರ್ಷಣೆ ಆಗಬೇಕೋ ಅವರ ಹೆಸರನ್ನ 21 ಬಾರಿ ಹೇಳಿ ವಶಂ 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 ಎಂಬ ಮಂತ್ರವನ್ನ ಪ್ರತಿ ಬಾರಿ ಹೇಳಬೇಕಾಗುತ್ತದೆ. ಹೀಗೆ ಮಾಡಿದ ಕೆಲವೇ ದಿನದಲ್ಲಿ ಆ ವ್ಯಕ್ತಿ ನಿಮಗೆ ಸಂಪೂರ್ಣವಾಗಿ ವಶೀಕರಣವಾಗುತ್ತಾರೆ.